ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಹಳ್ಳಿ ಶೈಲಿಯಲ್ಲಿ ಮಾಡುವಂಥ ಕಡುಬು ಮತ್ತು ಕೋಳಿ ಸಾರು, ಕೂರ್ಗಲ್ಲಿ ಮಾಡುವಂಥದ್ದು. ತುಂಬ ಟೇಸ್ಟಿಯಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಕಡುಬು ಮಾಡುವಂತಿದ್ದೇನೆ. ಕೂರ್ಗ್ ಸ್ಪೆಷಲ್ ಕಡುಬು ತುಂಬ ಬೇಗನೆ ಆಗ್ತದೆ. ಇದು ದಿಢೀರಾಗಿ ಮಾಡುವಂಥದ್ದು. ತುಂಬ ಹೊತ್ತು ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕಲಿಕ್ಕೆ ಏನಿಲ್ಲ. ಇದೊಂದು 10 ನಿಮಿಷವರೆಗೆ ಮಾತ್ರ ನೆನೆಯಲಿಕ್ಕೆ ಹಾಕಲಿಕ್ಕೆ. ಮತ್ತು ನೀರೆಲ್ಲ ಬಸಿದು ಹೀಗೆ ಇಟ್ಟುಕೊಳ್ಬೇಕು. ನೀರುದು ಪಸೆ ಇರದ ಹಾಗೆ ಸ್ವಲ್ಪ ನೀರನ್ನು ಹಿಂಡಿ ಹೀಗೆ ಇಟ್ಟುಕೊಳ್ಬೇಕು. ಮತ್ತು ಇದನ್ನು ತರಿ ಮಾಡಲಿಕ್ಕೆ ಉಂಟು ಈಗ. ಬಿಳ್ತಿಗೆ ಅಕ್ಕಿ, ರೇಷನ್ ಅಕ್ಕಿ ಬೇಕಾದರೂ ತಗೊಳ್ಬೋದು. ಈಗ ಇದನ್ನು ತರಿ ಮಾಡಲಿಕ್ಕೆ ಉಂಟು. ಈಗ ಜಾರ್ ತಗೊಂಡಿದ್ದೇನೆ. ಇದನ್ನು ಬೇಕಾದರೆ ಅಕ್ಕಿಯನ್ನು ಸ್ವಲ್ಪ ಫ್ಯಾನಿನ ಗಾಳಿಗೆ ಹೀಗೆ ಇಟ್ಟುಕೊಳ್ಬಹುದು, ಸ್ವಲ್ಪ ಒಣಗಲಿಕ್ಕೆ. ನಾನು ಸ್ವಲ್ಪ ಹೀಗೆ ಇದು ಮಾಡಿಟ್ಟಿದ್ದೇನೆ, ನೀರೆಲ್ಲ ಬಸಿದು. ಈಗ ಅಕ್ಕಿಯನ್ನು ಹಾಕಿಕೊಳ್ಳಿ. ಬೇಗನೆ ಆಗ್ತದೆ ಇದು ಕಡುಬು, ತುಂಬ ಹೊತ್ತೇನು ಬೇಕು ಅಂತೇನಿಲ್ಲ. ಅಕ್ಕಿ ಹಾಕಿದ ಮೇಲೆ ಇದನ್ನೀಗ ತರಿ ಮಾಡಿಕೊಳ್ಳಿ ಫಸ್ಟಿಗೆ. ನೋಡಿ, ಫಸ್ಟಿಗೆ ಈಗ ಅಕ್ಕಿ ಹಾಕಿಟ್ಟಿದ್ದೇನೆ. ಇದನ್ನೀಗ ಸ್ವಲ್ಪ ತರಿ ಮಾಡಿಕೊಳ್ಳಿ, ಮಿಕ್ಸಿ ಕಡೀರಿ. ನೋಡಿ, ಈಗ ತರಿ ಮಾಡಿಟ್ಟಿದ್ದೇನೆ. ಒಡಿಯಾಗಿ ಬಿಡಬಾರ್ದು, ತರಿ ಆಗಬೇಕು. ನೋಡಿ, ತರಿ ಮಾಡಿದ್ದೇನೆ. ಮತ್ತು ತುಂಬ ತರಿ ಮಾಡಬಾರ್ದು, ತುಂಬ ಉಡಿ ಮಾಡಬಾರ್ದು. ಈ ಥರ ಇದ್ದರೆ ಸಾಕು, ತರಿ ಇರಬೇಕು. ಮತ್ತು ಇದೇ ರೀತಿ ಎಲ್ಲವನ್ನು ನೀರು ಹಾಕದೆ ತರಿ ಮಾಡಿಟ್ಟುಕೊಳ್ಳಿ. ಬೇಕಾದರೆ ನೀವು ಅಕ್ಕಿ ತರಿ ಅಂಗಡಿಯಿಂದ ತಂದು ಈ ಥರ ಮಾಡಿಕೊಳ್ಬೋದು, ಇಲ್ಲಾಂದರೆ ಮನೆಯಲ್ಲಿರುವ ಅಕ್ಕಿಯಿಂದಲೇ ದಿಢೀರಾಗಿ ಮಾಡಿಕೊಳ್ಬೋದು. ತುಂಬ ಹೊತ್ತೇನು ಬೇಕಂತೇನೂ ಇಲ್ಲ. ಈಗ ನೋಡಿ, ಎಲ್ಲವನ್ನು ಹೀಗೆ ತರಿ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ಈಗ ನೀರು ಹಾಕಿಕೊಳ್ಬೇಕು. ನಾನು ನೀರು ಹಾಕಿಟ್ಟಿದ್ದೇನೆ. ನೀರು ಒಳ್ಳೆ ಕುದಿ ಬರಬೇಕು, ಬಿಸಿ ಆಗಬೇಕು. ಇದಕ್ಕೆ ಈಗ ನಾನು ತೆಂಗಿನ ತುರಿ ತಗೊಂಡಿದ್ದೇನೆ, ಒಂದಿಷ್ಟು ತೆಂಗಿನ ತುರಿ ಇದಕ್ಕೆ ಹಾಕಿಕೊಳ್ಳಿ. ಹೀಗೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿಕೊಳ್ಬೇಕು, ತುಂಬ ಟೇಸ್ಟಾಗಿರ್ತದೆ ಇದು. ಬೇಗ ದಿಢೀರಾಗಿ ಆಗೋದು ಕೂರ್ಗ್ ಸ್ಪೆಷಲ್ ಕಡುಬು. ನೋಡಿ, ಅಕ್ಕಿ ತರಿ ಎಲ್ಲ ಎಷ್ಟು ಬೇಗನೆ ಆಗ್ತದೆ ಅಂತ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಅಂತೂ ಬೇಗ ಆಗ್ತದೆ ಇದು. ಇದು ತೆಂಗಿನ ತುರಿ ಹಾಕಿದ್ದೇನೆ. ಸ್ವಲ್ಪ ಬೇಗ ಸ್ವಲ್ಪ ಹಾಕಿಕೊಳ್ಬೋದು, ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ ಅಂತೇಳಿ. ಮತ್ತು ಇದಕ್ಕೆ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಬೇಕು.
ರುಚಿಗೆ ತಕ್ಕ ನಾನು ಹುಡಿ ಉಪ್ಪು ಹಾಕಿದ್ದೇನೆ. ಈಗ ಇದಕ್ಕೆ ನಾನು 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಕೊಳ್ತಿದ್ದೇನೆ. ನಿಮಗೆ ಬೇಕಾದರೆ ಎಣ್ಣೆಯೂ ಹಾಕಿಕೊಳ್ಬೋದು, ಆದರೆ ತುಪ್ಪನೇ ಹಾಕಿದರೆ ತುಂಬ ಟೇಸ್ಟ್ ಆಗೋದು. ನಾನು 1 ಸ್ಪೂನು ತುಪ್ಪ ಹಾಕಿಕೊಳ್ತೇನೆ. ಈಗ ತುಪ್ಪ ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಕುದಿ ಬರಲಿ. ಇದು ಕುದಿ ಬಂದ ಮೇಲೆ ನಾನು ಈಗ ಅಕ್ಕಿ ತರಿ ಹಾಕಿ ಮಿಕ್ಸ್ ಮಾಡಬೇಕು ಅಷ್ಟೇ. ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದು ರುಚಿ ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಂತ ರುಚಿ ನೋಡಿಕೊಳ್ಳಿ ಒಮ್ಮೆ. ನೋಡಿ, ಒಳ್ಳೆ ಕುದಿ ಬಂದಿದೆ. ಕುದಿ ಬರುವಾಗ ಇದು ಅಕ್ಕಿ ತರಿ ಮಾಡಿದ ಹಾಕಿಕೊಳ್ಬೇಕು. ಸಣ್ಣ ಉರಿಯಲ್ಲಿ ಮೀಡಿಯಂ ಉರಿಯಲ್ಲಿ ಇಟ್ಟುಕೊಳ್ಳಿ. ಇಟ್ಟು ಅಕ್ಕಿ ತರಿಯನ್ನು ಹಾಕಿ. ಅಕ್ಕಿ ತರಿಯನ್ನು ಹಾಕಿದ ಮೇಲೆ ಇದು ಗಂಟು ಬೀಳದಾಗೆ ಒಳ್ಳೆ ಮಿಕ್ಸ್ ಮಾಡಬೇಕು. ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಹೀಗೆ ಮಿಕ್ಸ್ ಮಾಡಿದಾಗ ಒಳ್ಳೆ ಇದು ದಪ್ಪ ಆದರೆ ಆಯಿತು ನೋಡಿ. ಉಂಡೆ ಕಟ್ಟುವಾಗಿದ್ರೆ ಆಯಿತು. ಇನ್ನು ಸ್ವಲ್ಪ ದಪ್ಪ ಆಗಲಿ. ಈಗ ಒಳ್ಳೆ ಮಿಕ್ಸ್ ಮಾಡಿ, ಇದು ಗಂಟು ಬೀಳದಾಗೆ ಒಳ್ಳೆ ಮಿಕ್ಸ್ ಮಾಡಿದರೆ ಈಗ ಸಾಕು. ಇನ್ನು ಸ್ವಲ್ಪ ತಣ್ಣಗೆ ಆಗಿ ಉಂಡೆ ಕಟ್ಟಿದರೆ ಆಯಿತು, ಕಡುಬು ಮಾಡಿದರೆ ಆಯಿತು. ಈಗ ನಾನು ಗ್ಯಾಸ್ ಆಫ್ ನೋಡಿ, ಇದು ತಣ್ಣಗೆ ಆಗಿದೆ ನೋಡಿ, ಉಂಡೆ ಕಟ್ಟುವ ಹಾಗೆ ಆಗಿದೆ. ಸ್ವಲ್ಪ ತಣ್ಣಗೆ ಆಗಬೇಕು, ಒಳ್ಳೆ ತಣ್ಣಗೆ ಆಗಬೇಕು. ಈಗ ಸ್ವಲ್ಪ ನೀರು ಬೇಕಾದರೆ ಇಟ್ಟುಕೊಳ್ಳಿ, ತಣ್ಣೀರು. ಅದು ಕೈ ಮುಳುಗಿಸಿ ಉಂಡೆ ಕಟ್ಟಬೇಕು, ರೌಂಡಾಗಿ ಉಂಡೆ ಕಟ್ಟಲಿಕ್ಕೆ ಉಂಟು. ಈಗ ನೀರು ಬಿಸಿ ಆಗ್ತದೆ ನೋಡಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೇನೆ, ಬಿಸಿ ಆಗ್ತಾ ಉಂಟು. ಒಳ್ಳೆ ಬಿಸಿ ಆಗಲಿ, ಹವೆಯಲ್ಲಿ ಬೇಯಿಸಲಿಕ್ಕೆ. ಈಗ ನೀರು ಬೇಕಾದರೆ ತಣ್ಣೀರಲ್ಲಿ ಸ್ವಲ್ಪ ಈಗ ಕೈ ಮುಳುಗಿಸ್ಬಿಡ್ಬೋದು. ಮತ್ತು ಒಳ್ಳೆ ಒಳ್ಳೆ ರೌಂಡು ಮಾಡಬೇಕು ನೋಡಿ. ಈ ಥರ ಕಡುಬು ಮಾಡಿ ಹಾಗೆ ಮಾಡಿ ಎಲ್ಲವನ್ನು ಕಡುಬು ಇಟ್ಟುಕೊಳ್ಳಿ. ಎಲ್ಲ ಕಡುಬನ್ನು ಮಾಡಿಟ್ಟಿದ್ದೇನೆ. ಈಗ ಇದನ್ನು ಬೇಯಿಸಬೇಕು. ಇದು ಈಗ ಮುಚ್ಚಿಡಿ. ಈಗ ಇದನ್ನೀಗ ಮುಚ್ಚಿಡಿ ಬೇಯ. ಈ ಕಡುಬಿಗೆ ನಾನು ಒಂದು ಕೋಳಿ ಸಾರು ಮಾಡುವಂತಿದ್ದೇನೆ. ದಿಢೀರಾಗಿ ಒಂದು ಕೋಳಿ ಸಾರು ತುಂಬ ಟೇಸ್ಟಾಗಿರ್ತದೆ. ಕೂರ್ಗಲ್ಲಿ ಮಾಡ್ತಾರೆ ಇದು ಕೋಳಿ ಸಾರು ಕಡುಬು ತುಂಬ ಟೇಸ್ಟಾಗಿರ್ತದೆ. ಈಗ ನಾನು ಕೋಳಿ ಸಾರು ಮಾಡುವ ಅಂತಿದ್ದೇನೆ ದಿಢೀರಾಗಿ. ಈಗ ಕಡುಬು ಬೇಯ್ತಾ ಉಂಟು ಮೀಡಿಯಮ್ ಉರಿಯಲ್ಲಿ. ಕೋಳಿ ಸಾರು ಮಾಡಲಿಕ್ಕೆ 1 kg ಆಗುವಷ್ಟು ಚಿಕನ್ನು ಕಟ್ಟು ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಅದಕ್ಕೆ ನಾನು ತೆಂಗಿನ ತುರಿ ತಗೊಂಡಿದ್ದೇನೆ. ಒಂದು ದೊಡ್ಡ ತೆಂಗಿನಕಾಯಿಯಲ್ಲಿ ಒಂದು ಅರ್ಧ ಮುಕ್ಕಾಲು ಭಾಗ ಹಾಕಿದ್ದೇನೆ ನಾನು. ನಿಮಗೆ ತಕ್ಕ ಕೋಳಿ ಸಾರಿಗೆ ತಕ್ಕ ನೀವು ತೆಂಗಿನಕಾಯಿ ಹಾಕಿದರೆ ಸಾಕು. 1 ಕಪ್ಪು ಬೇಕಾದರೆ 1 ಕಪ್ಪು. ನಾನು ಅರ್ಧ ಭಾಗ ತಗೊಂಡಿದ್ದೇನೆ, ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ ಹಾಗೆ. ಮತ್ತು ಅದಕ್ಕೆ ಮೆಣಸು ಒಂದು 9 ಉದ್ದ ಮೆಣಸು ಕಲರಿಗೆ, ಒಂದು 8 ಮೆಣಸು ಖಾರಕ್ಕೆ, ಮತ್ತು ಒಂದು ಸಣ್ಣ ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಮತ್ತು ನಾನು ಒಂದು 4-3 ಎಸಳಾಗುವಷ್ಟು ಬೆಳ್ಳುಳ್ಳಿ, ಮತ್ತು 1 ಸ್ಪೂನು ಸಣ್ಣ ಸ್ಪೂನಲ್ಲಿ ಜೀರಿಗೆ, ಒಂದು ಅರ್ಧ ಸ್ಪೂನ್ ಇಲ್ಲಾಂದರೆ ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ತಗೊಳ್ಳಿ ಕರಿಮೆಣಸು. ಇನ್ನು ನಾನು ಸಾಮಗ್ರಿಗಳೆಲ್ಲ ಹಾಕುವಾಗಲೇ ತೋರಿಸ್ಕೊಡ್ತಿದ್ದೇನೆ. ಈಗ ಕಡಿಯಲಿಕ್ಕೆ ಈ ಒಂದು ಬಾಣಲೆ ತಗೊಂಡಿದ್ದೇನೆ. ಉರಿಯಲಿಕ್ಕೆ ತೆಂಗಿನೆಣ್ಣೆ ಹಾಕಿಕೊಳ್ಳಿ, ತುಂಬ ಟೇಸ್ಟಾಗಿರ್ತದೆ ತೆಂಗಿನ ಕಾಯಿ ಎಲ್ಲ ಉರಿಯಲಿಕ್ಕೆ. ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಎಣ್ಣೆ ಹಾಕಿದ ಮೇಲೆ ಕರಿಮೆಣಸು, ಬೆಳ್ಳುಳ್ಳಿ ಮತ್ತು ಉದ್ದ ಮೆಣಸು, ಗಿಡ್ಡ ಮೆಣಸು ಹಾಕಿದ ಮೇಲೆ ಹೀಗೆ ಒಳ್ಳೆ ಉರಿಯಿದೆ. ಇದರೊಟ್ಟಿಗೆ ಎಲ್ಲವನ್ನು ಹಾಕ್ತೇನೆ. ಮತ್ತು ಜೀರಿಗೆ, ಕೊತ್ತಂಬರಿ.
ಈಗ ಕೊತ್ತಂಬರಿ ಹಾಕಿದ್ದೇನೆ. ಕೊತ್ತಂಬರಿ ಹಾಕಿದ ಮೇಲೆ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇದರೊಟ್ಟಿಗೆ ಮಿಕ್ಸ್ ಮಾಡುವಂತಿದ್ದೇನೆ. ಈಗ ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಮೆಂತೆ ಹಾಕಿಕೊಳ್ತಿದ್ದೇನೆ. ಮೆಂತೆ ಸ್ವಲ್ಪ ಹಾಕಿಕೊಳ್ಬೇಕು, ಜಾಸ್ತಿ ಹಾಕಲಿಕ್ಕೆ ಹೋಗಬಾರ್ದು. ಸ್ವಲ್ಪ ಒಂದು 1/4 ಟೀ ಸ್ಪೂನ್ ಸ್ವಲ್ಪ ಹಾಕಿಕೊಳ್ಳಿ. ಮೆಂತೆ ಹಾಕಿದ ಮೇಲೆ ಇದಕ್ಕೆ ಈಗ ತೆಂಗಿನ ತುರಿ ಹಾಕಿ ಒಟ್ಟಿಗೆ ಒಳ್ಳೆ ಮಿಕ್ಸ್ ಮಾಡಬೇಕು.
ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವು ಹಾಕಿಕೊಳ್ಳಿ. ಕರಿಬೇವು ಹಾಕಿದರೆ ತುಂಬ ಟೇಸ್ಟ್ ಆಗೋದು. ಕರಿಬೇವು ಹಾಕಿ, ಕರಿಬೇವು ಹಾಕಿದ ಮೇಲೆ ಹೀಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನೀವು ಚಕ್ಕೆ ಲವಂಗ ಎಲ್ಲ ಅದರೆಲ್ಲ ಬೇಕಾದರೆ ಇದರೊಳಗೆ ಒಟ್ಟಿಗೆ ಹಾಕಿಕೊಳ್ಬೋದು. ಚಕ್ಕೆ ನಾನು ಹಾಕೋದಿಲ್ಲ, ಗರಂ ಮಸಾಲೆ ಹುಡಿ ಹಾಕು ಅಂತೇಳಿ ಹಾಕೋದಿಲ್ಲ. ಹೀಗೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ತೆಂಗಿನ ತುರಿದು ಕಲರ್ ಚೇಂಜ್ ಆದರೆ ಸಾಕು, ಖರ್ಚು ಹೋಗಿ ಬಿಡಬಾರ್ದು. ಇದಕ್ಕೆ ಈಗ ಒಂದು ಅರ್ಧ ನೀರುಳ್ಳಿಯನ್ನು ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ. ಕಟ್ಟು ಮಾಡಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಉರಿಯುತ್ತೆ. ಸಾಕು, ತುಂಬ ಖರ್ಚು ಬಿಡಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇದನ್ನು ನೀರು ಹಾಕಿ, ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡಿಬೇಕು. ಈಗ ಕಡುಬು ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೇನೆ, ಬೆಂದಿದೆ. ಬೆಂದು ಕೋಳಿ ಸಾರು ಮಾಡಲಿಕ್ಕೆ ದಿಢೀರಾಗಿ ಮಾಡುವಂಥದ್ದು ತೋರಿಸ್ಕೊಡ್ತಿದ್ದೇನೆ. ನಾನೊಂದು ಕುಕ್ಕರ್ ಇದು ತಗೊಂಡಿದ್ದೇನೆ. ನೀವು ದೊಡ್ಡ ಪಾತ್ರೆ ಇದ್ದರೆ ಅದರಲ್ಲಿ ತಗೊಳ್ಳಿ. ಈಗ ಕುಕ್ಕರ್ ಒಳ್ಳೆ ಇದು ಪಾತ್ರೆ ಒಳ್ಳೆ ಬಿಸಿ ಆದ ಮೇಲೆ ಈಗ ಎಣ್ಣೆ ಹಾಕಿಕೊಳ್ಬೇಕು. ಇದಕ್ಕೂ ನಾನು ತೆಂಗಿನೆಣ್ಣೆ ಹಾಕಿಕೊಳ್ತಿದ್ದೇನೆ ಕೋಳಿ ಸಾರಿಗೆ. ನಾನು ದೊಡ್ಡ ಪಾತ್ರೆ ಬೇಕು ಅಂತೇಳಿ ಕುಕ್ಕರ್ ತಗೊಂಡಿದ್ದು, ನೀವು ದೊಡ್ಡ ಪಾತ್ರೆ ಇದ್ದರೆ ಅದರಲ್ಲಿ ಮಾಡಿಕೊಳ್ಳಿ. ಈಗ ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕಿ. ಈಗ ಸಾಸಿವೆ ಸಿಡಿದಿದೆ. ಈಗ ಒಂದು 2 ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿಕೊಳ್ಳಿ. ಒಂದು ಕಾಯಿ ಮೆಣಸು ಹಾಕಿಕೊಳ್ತೀನಿ. ಹಾಕಿ ಒಳ್ಳೆ ಈಗ ಉರಿಬೇಕು. ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ. ಒಂದು ಟೊಮೆಟೊ, ನಿಮಗೆ 2 ಬೇಕಾದರೆ ಹಾಕಿಕೊಳ್ಳಿ. ಹಾಕಿದ ಮೇಲೆ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಕರಿಬೇವು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ನೀರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಗಿದೆ, ಟೊಮೆಟೊ ಸ್ವಲ್ಪ ಸ್ಮೂತ್ ಆಗಿದೆ. ಆವಾಗ ಚಿಕನ್ ಹಾಕಿಕೊಳ್ಳಿ.
ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ಳಿ. ಸಣ್ಣ ಸ್ಪೂನ್ 1 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ರುಚಿಗೆ ತಕ್ಕ ಉಪ್ಪು, ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಸ್ವಲ್ಪ ನೀರಲ್ಲಿ ಸ್ವಲ್ಪ ಹುಣಸೆ ಹುಳಿ ಹಾಕಿ ನೀರು ಹಾಕಿಕೊಳ್ತಿದ್ದೇನೆ. ಹಾಕಿದರೆ ತುಂಬ ಟೇಸ್ಟ್ ಆಗಿರ್ತದೆ ಅಂತೇಳಿ. ಟೊಮೆಟೊ ಜಾಸ್ತಿ ಹಾಕಿದರೆ ಹುಣಸೆ ಹುಳಿ ಸ್ವಲ್ಪ ಹಾಕಿದರೆ ಸಾಕು. ನಾನು ಒಂದು ಟೊಮೆಟೊ ಹಾಕಿದ್ದು. ಹುಳಿ ಟೊಮೆಟೊ ಹಾಕಿದರೆ ಹುಳಿ ಇದು ಹುಣಸೆ ಹುಳಿ ಹಾಕುವ ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಹಾಕ್ತೇನೆ, ಹಾಕಿದರೆ ಟೇಸ್ಟ್ ಆಗ್ತದೆ ಅಂತೇಳಿ. ಮತ್ತು ಇದನ್ನೀಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದು ಸ್ವಲ್ಪ ಖಾರ ಹಿಡಿಯಲಿ ಅಂತೇಳಿ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕ್ತೇನೆ. ಮತ್ತು ಮೆಣಸು ಇದೆಲ್ಲ ಕಡಿಯಲಿಕ್ಕೆ ಉಂಟು, ಕಡೀತಿದ್ದೇನೆ, ತೆಂಗಿನಕಾಯಿ ಒಟ್ಟಿಗೆಲ್ಲ ಕಡಿಯಲಿಕ್ಕೆ ಉಂಟು. ಹಾಗೆ ಒಂದು ಕಾಯಿ ಮೆಣಸು ಮತ್ತು ಸ್ವಲ್ಪ ಮೆಣಸಿನ ಹುಡಿ ಹಾಕಿದ್ದು ಸಾಕು. ಈಗ ಹೀಗೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದು ಮಸಾಲೆ ಒಟ್ಟಿಗೆ ಹೀಗೆ ಸ್ವಲ್ಪ ಬೇಯಲಿ. ಖಾಲಿ ಹೀಗೆ ಮುಚ್ಚಿಡ್ತಿದ್ದೇನೆ. ಇದಕ್ಕೆ ಕುಕ್ಕರಿಗೆ ಮುಚ್ಚಳ ಏನು ಹಾಕ್ಲಿಕ್ಕೆ ಹೋಗೋದಿಲ್ಲ ನಾನು. ಸ್ವಲ್ಪ ಹೀಗೆ ಮುಚ್ಚಿಡಿ, ಮತ್ತು ಮಸಾಲೆ ಕಡಿದು ಇದಕ್ಕೆ ಹಾಕಿದರೆ ಆಯಿತು. ಈಗ ಸ್ವಲ್ಪ ಹೊತ್ತಾಗಿದೆ, ತುಂಬ ಹೊತ್ತು ಇಟ್ಟುಕೊಳ್ಬಾರ್ದು. ನೋಡಿ, ಚಿಕನ್ ಇದು ನೀರೇ ಬಿಟ್ಟಿದೆ, ನೀರೇನು ಹಾಕಲಿಲ್ಲ. ಸ್ವಲ್ಪ ಹೊತ್ತು ಬೆಂದದಷ್ಟೇ, ತುಂಬ ಹೊತ್ತು ಬೇಯಲಿಲ್ಲ. ಇನ್ನು ಚಿಕನ್ ಇದು ಮಸಾಲೆ ಎಲ್ಲ ಹಾಕಿದ ಮೇಲೆ ಬೇಯಲಿ ಅಂತೇಳಿ. ಈಗ ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ನೀರು ಹಾಕಿ ನೈಸಾಗುವಾಗೆ ಕಡ್ದಿಟ್ಟು ಮಸಾಲೆ ಹಾಕಿ. ಈಗ ನೀರು ಹಾಕಿಕೊಳ್ಬೇಕು. ತುಂಬ ತೆಳುವು ಮಾಡಬೇಡಿ, ಸ್ವಲ್ಪ ದಪ್ಪವಾಗಿ ಇರಲಿ. ಚಿಕನಿಗೆ ತಕ್ಕ ನೀರು ಹಾಕಿಕೊಳ್ಳಿ, ನಿಮಗೆ ತಕ್ಕ ನೀರು ಹಾಕಿಕೊಳ್ಳಿ. ಸ್ವಲ್ಪ ದಪ್ಪವಾಗಿರಲಿ, ತುಂಬ ತೆಳು ಬೇಡ. ನಿಮಗೆ ಸಾರಿಗೆ ತಕ್ಕ ನೀರು ಹಾಕಿ ಇದನ್ನು ಒಳ್ಳೆ ಮಸಾಲೆ ಒಟ್ಟಿಗೆ ಕುದಿ ಬರಬೇಕು. ಉಪ್ಪು ರುಚಿ ನೋಡಿಕೊಳ್ಳಿ, ಆವಾಗ ಉಪ್ಪು ಹಾಕಿದ್ದೇನೆ, ಉಪ್ಪು ಬೇಕಾದರೆ ಹಾಕಿಕೊಳ್ಬೋದು. ಇನ್ನು ಇದು ಮಸಾಲೆ ಒಟ್ಟಿಗೆ ಒಳ್ಳೆ ಬೇಯಲಿ, ಮಸಾಲೆ ಒಟ್ಟಿಗೆ ಬೇಯಬೇಕು. ನೋಡಿ, ನಡು ನಡುವಲ್ಲಿ ಒಮ್ಮೊಮ್ಮೆ ಮಿಕ್ಸ್ ಮಾಡಿದೆ. ನೋಡಿ, ಒಳ್ಳೆ ಕುದಿ ಬಂದಿದೆ. ನೋಡಿ, ಚಿಕನೆಲ್ಲ ಒಳ್ಳೆ ಬೆಂದಿದೆ. ಈಗ ಚಿಕನ್ ಬೆಂದಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿ ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಚಿಕನ್ ಸಾರು ರೆಡಿಯಾಗಿದೆ ಮತ್ತು ಕಡುಬು ರೆಡಿಯಾಗಿದೆ.
ಈಗ ಕೋಳಿ ಸಾರು ರೆಡಿಯಾಗಿದೆ. ಈಗ ಇದನ್ನೆಲ್ಲ ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಕೋಳಿ ಸಾರು ಕಡುಬು ಹಳ್ಳಿ ಶೈಲಿಯಲ್ಲಿ ಮಾಡುವಂಥದ್ದು. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲನ್ನು ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.